Hoy no más. Hoy no más. ¡No! ¿Eso qué, tía? Es neta. Estoy emocionada porque tiene un negrito cabrón.
ಆರಾಮಾಗಿರು. ಫಸ್ಟ್ ಸೀಟ್ ಬೆಲ್ಟ್ ಹಾಕೋ.
ಸೀಟ್ ಬೆಲ್ಟ್ ಹಾಕೊಂಡ್ರೆ ಡ್ರೆಸ್ ಹಾಳಾಗಲ್ವಾ?
ನನ್ ತಲೆ ಕೆಡಿಸ್ಬೇಡ, ಸೀಟ್ ಬೆಲ್ಟ್ ಹಾಕೋ, ಹಾಕಿ ಸಿಗಾಕೋ.
ಯಾಕೆ ಹಿಂಗ್ ಆಡ್ತೀಯ?
ಇಲ್ಲಿ ನೋಡು, ಇಲ್ಲಿ ನೋಡು, ನಾನು ಹೇಳೋದ್ ಕೇಳಿಸ್ಕೊ. ಇದು 6 NA.
Dress ಹಾಳಾಗುತ್ತೆ ಅಂತ.
N ಹಾಕ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡು.
ರಿವರ್ಸ್ ಗೆಟ್ಟಿದ್ಲು ಟಾಟಾ ಏಸ್ಗೂ ಹೋಗಿ ಗುತ್ತಾಳೆ ತಗೊಂಡೋಗ್ಬಿಟ್ಟು ಹಿಂದೆ ಡಿಕ್ಕಿ ಕಿಸ್ಕೊಡಿಸ್ತೀಯ ಅಲ್ಲಿಗೆ.
ನೋಡು, ನಾನು
ಇಲ್ಲಿ ನೋಡಿ, ಇಲ್ಲಿ ನೋಡು, ಡ್ರೈವಿಂಗ್ ಮೇಲೆ ಕಾನ್ಸಂಟ್ರೇಟ್ ನಾನು ಹೇಳ್ಕೊಡ್ತೀನಿ.
ಕೂತ್ಕೋ ಟಾಟಾ ಏಸಲ್ಲಿ.
ಡ್ರೈವಿಂಗ್ ಅದು ರೈಟ್ ಇಂಡಿಕೇಟರ್, ಇದು ಲೆಫ್ಟ್.
ಬಂದ್ಬಿಟ್ಟವಳೆ ಕಾರ್ ಓಡ್ಸಕ್ಕೆ. ಹಾಕಿದ್ಲು ವೈಪರ್ ಹಾಕ್ಬಿಟ್ಟು ಟಾಟಾ ಮಾಡ್ತಾಳೆ ಹಿಂದೆ ಟಾಟಾ ಏಸ್ ಒಂದು ಟಾಟಾ
ಇವ್ನು ಹೆಂಗ್ ಆಡ್ತಾವ್ನೆ ಅಂತ ಅಂದ್ರೆ ಇವ್ನಿಗೂ ಶುಗರ್ BP ಬಂದಿರೋ ತರ
ಇಂಡಿಕೇಟರ್ಗೂ ವೈಪರ್ಗೂ ವ್ಯತ್ಯಾಸ ಗೊತ್ತಿಲ್ಲ. ಅನ್ಎಜುಕೇಟೆಡ್ ಕಂಟ್ರಿ ಬ್ರೋ.
ಕೂಲ್.
ಕೊಡ್ಸು ಕೊಡ್ಸು, ನೀರ್ ಕೊಡ್ಸು.
ಫಸ್ಟ್ ಮಾತ್ರೆ ತಗೊಂಡು ಅವ್ನಿಗೆ ಶುಗರ್ BP ಏನಾದ್ರು ಬಂದಿರ್ಬೇಕು.
ಸಹವಾಸ ಮಾಡಿದ್ರೆ ವಾಂತಿ ಭೇದಿನೂ ಆಗ್ಬಿಡುತ್ತೆ. BP sugar ಅಂತ.
ಇವಾಗ ನಿಧಾನಕ್ಕೆ ಮೂವ್ ಮಾಡು.
ಕ್ಲಚ್ ಇಲ್ಲ.
ಆಟೋಮೆಟಿಕ್ ಗಾಡಿ ಬಾಲ, ಆಟೋಮೆಟಿಕ್ ಗಾಡಿ ಅಂತ ಬೊಗಳು ಇವಳಿಗೆ.
ನೀ ನನಗೆ ಹೇಳ್ಕೊಡ್ಬೇಕಾಗಿರೋದು ಅವನಲ್ಲ.
ಕ್ಲಚ್ ಇವ್ರ ತಾತ ಹಾಕ್ತಾನೆ ಕ್ಲಚ್ನ.
ಯಾಕೆ ಬಂದಿದ್ಯಾ? ನೀ ನನಗೆ ಹೇಳ್ಕೊಡ್ಬೇಕಾಗಿರೋದು ಬಾಲ.
ಯಾರ್ದು ಗಾಡಿ? ಯಾರ್ದು ಗಾಡಿ ಹೇಳು ಅವ್ಳಿಗೆ. ಗಾಡಿ ಯಾರ್ದು ಹೇಳು. ಯಾರ್ದು ಗಾಡಿ? ಗಾಡಿಗೆ ಏನಾದ್ರು ಆಗ್ಬೇಕಲ್ಲ ಬಾಲ, ನಿನ್ ಬಾಲ ಕಿತ್ತಾಕ್ಬಿಡ್ತೀನಿ. ಗಾಡಿ ತಂದ್ಬಿಡ್ತಾನೆ. ಇದ್ರ
ಮುಂದೆ ನೋಯ್ತಲ್ಲ.
ಹ್ಯಾಂಡ್ ಬ್ರೇಕ್ ಇವ್ರ ತಾತ ಬಂದು ಇಳಿಸ್ತಾನೆ. ಹ್ಯಾಂಡ್ ಬ್ರೇಕ್ ನ ಇವ್ರ ತಾತ ಬಂದು ಇಳಿಸ್ತಾನೆ. ಹ್ಯಾಂಡ್ ಬ್ರೇಕ್ ಇಳಿಸಕ್ ಹೇಳು ಇವ್ಳಿಗೆ. ಏ ತೊಲಗು. ಬಂದ್ಬಿಟ್ಲು ಗಾಡಿ ಓಡ್ಸಕ್ಕೆ ಅಂತ. ಹೋಗಿ ಸುಮ್ಮನೆ, ಒಳ್ಳೇದಾಯ್ತು.
ನಾನು ಓಡಿಸ್ತೀನಿ ಅವನಿಗೆ, ಕಿರ್ಚಾಡ್ಬೇಡ ನನ್ ಮೇಲೆ ಅಂತ ಹೇಳು.
ಫು, ಎದ್ದೋಗು.
ನಾ ಹೋಗು.
ಅಣ್ಣ, ಒಂದು ಮಾತು. ಏನು? ನನ್ನ ಕಿವಿ ಕೇಳಿಸೋದಿಲ್ಲ, ಸ್ವಲ್ಪ ಹೆಣ್ಣಿನ ಮನೆಯವ್ರಿಗೆ ಹೇಳ್ಬಿಡು ಅಂದ. ಅಯ್ಯೋ, ಹಂಗೆಲ್ಲ ಹೇಳ್ತಾ ಹೋದ್ರೆ ಮದುವೆನೇ ಆಗುದಿಲ್ಲ ಅಂದ ಅವನು. ಅಣ್ಣ, ಹೇಳ್ಬಿಡೋಣ, ಹೆಂಗಾರು ಆಲಿ ಅಂದ. ಬಿಡಯ್ಯ, ಅವೆಲ್ಲ ನೂರೊಂದ್ ಸುಳ್ಳು ಹೇಳೊಂದ್ ಮದುವೆ ಮಾಡಿಸ್ಬೇಕು ಅಂತ ಹೇಳೋರು ದೊಡ್ಡೋರು, ಏನು ಆಗಲ್ಲ ಸುಮ್ಮನೆ ಅಂದ್ಬಿಟ್ಟ ಅವನು. ಮದುವೆ ಮಾಡಿಸ್ಬಿಟ್ಟ. ಮದುವೆ ಆಗಿ 3 ತಿಂಗಳು ಒಂದ್ ಸಮಸ್ಯೆ ಬಂತು. ಆ ಹೆಣ್ಮಗು ಇದ್ದ ಹೆಂಡತಿ ತಂದೆಗೆ ಜಾಸ್ತಿ ಹುಷಾರಿಲ್ಲ. ಯಾರೋ ಹೇಳಿದ್ರು, ನಿಮ್ಮ ಮಾವಂಗ್ ತುಂಬಾ ಹುಷಾರಿಲ್ಲ, ಹೋಗಿ ನೋಡ್ಕೊಂಬ ಅಂತ. ಇವನ್ ಹೆಂಡತಿ ಹೋಗೋಳಲ್ಲಿಗೆ, ಅವಳು ಫೋನ್ ಮಾಡಿಸಿದ್ಲು ಯಾರ ಕೈಲೋ, ಗಂಡನ್ ಬೇಗ ಬಂದ್ಬಿಡು. ಅಯ್ಯೋ, ನನ್ನ ಕಿವಿ ಕೇಳಿಸಲ್ವಲ್ಲೇ, ನಿಮ್ಮ ಅಪ್ಪಂಗ್ ಗೊತ್ತಾಗ್ಬಿಟ್ರೆ, ನಿಮ್ಮ ಅಣ್ಣ ತಮ್ಮಂದ್ರು ಗೊತ್ತಾದ್ರೆ ಏನ್, ಅದೇನ್ ದೊಡ್ಡ ವಿಚಾರವ, ಮದುವೆನೇ ಆಗಿದ್ದದಂತೆ, ಅವೆಲ್ಲ ತಲೆ ಕೆಡ್ಸ್ಕೊಬೇಡ, ಸುಮ್ಮನ್ ಬಾ ಅಂದ್ಲವಳು. ಇವನು ಹೋಗ್ ಕುಳಿತ್ಕೊಂಡ. ಅತ್ತೆ ಅಳ್ತಾವಳೆ, ನೋಡಪ್ಪ ನಿನ್ ಅಳಿಯ ಬಂದ ಅಂತ ಅಳ್ತಾವಳೆ. ಪಾಪ ನಳ್ಕ ಮಲಗಿದ್ರು ಮಾವ. ಇವನ್ ಪಕ್ಕದಲ್ಲಿ ಕೂತ್ಕೊಂಡ, ರೆಡಿಯಾಗಿ ಬಂದಿದ್ನಲ್ಲ, ಮಾವ ಹೇಗಿದ್ದೀರಿ ಅಂದ. ಅವನಂದ, ಅಯ್ಯೋ ಹೆಂಗಿದ್ದಾನಪ್ಪ, ಇವತ್ತು ನಾಳಕ್ಕೋ ಸಾಯಂಗಿವ್ನಿ ಅಂದ. ಇವನ್ಗೆ ಅದು ಕೇಳಿಸ್ತಿಲ್ಲ. ಹಂಗಂದ ತಕ್ಷಣವೇ ಅಂದ, ಭಯಪಡಬೇಡ ಸುಮ್ಮನಿರು, ದೇವರವನೇ ಹಂಗೆ ಮಾಡೋದು ಅಂದ ಅವನು. ಅವನು ಅನ್ಕೊಂಡ, ಇವನೆಂತ ಹೇಳಿ ಮೈನಪ್ಪ, ಮದುವೆ ಆಗಿ 3 ತಿಂಗಳಿಗೆ ಸಾಯಿದ್ ಕಾಯ್ಕ ನಿಂತವನೆ. ಮಾವ ಆಹಾರ ಏನ್ ತಗತ್ತಿದ್ದೀರಿ ಅಂದ. ಅದಕ್ಕೆ ಇವನಂದ, ಕೋಪ ಬಂದ್ಬಿಡ್ತ ಹಂಗಂದಿದ್ನಲ್ಲ ಅಂತ. ನಾನು ಮಣ್ ತಿಂತೀನಿ, ನಿನಗೆ ಯಾಕೆ ಅಂದ. ಒಳ್ಳೆ ಆಹಾರ ದಿನಕ್ಕೆ 3 ಸತ್ ತಿನ್ನಿ ಅಂದ ಅವನು. ಇವನು ಎಂತ ಅಳಿನಪ್ಪ ಇವನು, ಸುತ್ತ ನಿಂತವ್ರಿಗೆಲ್ಲ ಕೋಪ ಬರ್ತದ, ಏನ್ ಮಾತಾಡ್ತಾವನು ಇವನು, ಜ್ಞಾನ ಬೇಡವಾ ಅಂತ. ಕೊನೆ ಕೇಳ್ದ, ಮಾವ ಡಾಕ್ಟರ್ ಯಾರು ಅಂತ. ಅದಕ್ಕೆ ಅವನಂದ, ನಿನ್ನಂತ ಅಳಿಯನ್ ಪಡೆದಿವನಲ್ಲ, ನನಗೆ ಯಮರಾಜ್ನೇ ಡಾಕ್ಟ್ರು ಅಂದ. ಅವ್ರಿಗೆ ತೋರ್ಸು ಒಳ್ಳೆ ಡಾಕ್ಟ್ರು, ನಾನೊಂದು ಮಾತು ಹೇಳ್ತೀನಿ, ನಿಮ್ಗೆ ಬಂದೇ ಬಿಟ್ಟ.
Anak ka ng
शाबाश बेटा।
He will drink only a goat's milk, because that is the poorest milk in content. And he will be worshipped as a great saint. But his goat in those days used to eat cashew nuts, grapes, oranges, apples, worth 10 rupees. In those days, 10 rupee was the salary of a schoolmaster for a whole month. And Gandhi's goat will eat 10 rupees worth food in one day. And this is saintly. One of Gandhi's most intimate disciples, Sarojini Naidu, is reported to have said that to keep Mahatma Gandhi poor, we have to waste fortunes.
Hi ಜನರೇ, ಬೇರೆಯವ್ರ ಮನೇಲಿ ಬೆಂಕಿ ಹಾಕ್ಬಿಟ್ಟು ತಮ್ಮ ಮನೇಲಿ ದೀಪ ಬೆಳಗೋರ್ಗೆ ಹ್ಯಾಪಿ ದೀಪಾವಳಿ ಜನರೇ.
बाबू, तू मेरे से प्यार करती है या नहीं करती? नहीं, मैं तेरे से लास्ट बार पूछ रहा हूँ, तेरा मेरे से प्यार है या नहीं?
ನಾನ್ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ. ನನಗೆ ಆಗ್ತಾ ಇಲ್ಲ ಇರಕ್ಕೆ, ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ ಈ ತರ ಇನ್ಸಿಡೆಂಟ್ಸ್ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತ. ಹುಟ್ಟದಾಗಿದ್ದ ಸಾಯ ತನಕ ಬರೀ ನೋವಲ್ಲೇ ಆಗೋಯ್ತಲ್ಲ. ಒಬ್ರು ಒಳ್ಳೇದ್ ಮಾಡ್ಬಿಟ್ಟು ನಾನು ಕೆಟ್ಟೋಳ.
Watch out, I'm moving metal!
Oh, Granny has no fear. Quick.
ಹೇಳಿ ಸ್ವಾಮಿಗಳೇ, ಮಣ್ಣು ಕೇಳಿರಲ್ಲ, ತಾಮಂದಿ.
ಓ, ತಂದ ಮಗು, ಕೊಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಮ್ಮ ಏನಾಗ್ತಿದೆ ಅಂತ ಗೊತ್ತಾ ಮಗ ನಿಂಗೆ?
ಏನಾಗ್ತಿದೆ ಸ್ವಾಮಿಗಳೇ?
ನಿಮ್ ಹೆಂಡತಿ ನಿಮ್ ಪಕ್ಕದ ಮನೆಯವ್ರ ಹತ್ರ ಸಂಬಂಧ ಇಟ್ಕೊಂಡವಳೆ. ನಿಂಗ್ ಆಗೈತಲ್ಲ ನಾಲ್ಕ್ ಮಗು, ಅದ್ ನಿಂದಲ್ಲ, ನಿಮ್ ಪಕ್ಕದ ಮನೆಯವ್ರದ್ದು. ಅಷ್ಟೇ ಅಲ್ಲ, ಇನ್ ಸ್ವಲ್ಪ ದಿವಸದಲ್ಲಿ ನಿಮ್ ಹೆಂಡತಿ ನಿಮ್ ಪಕ್ಕದ ಮನೆಯವ್ರ ಜೊತೆ ಓಡೋಗ್ಬಿಡ್ತಾಳೆ.
ಸ್ವಾಮೀಜಿ, ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನೀನೇ ತಂದಿಲ್ಲ ನಿಮ್ ಮನೆಯಿಂದ ಮಣ್ಣು, ಇದ್ರಿಂದ ಎಲ್ಲ ಗೊತ್ತಾಗ್ಬಿಡ್ತು ನಂಗೆ.
ಅರೆ ಸ್ವಾಮೀಜಿ, ಇದನ್ನ ನಿಮ್ ಮನೆಯಿಂದ ತಂದಿದ್ದು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
Get ready with me series 5ಗೆ ಸ್ವಾಗತ. ನಾನಿವತ್ತು ಬೀಚ್ಗೆ ಈ ಒಂದು ಔಟ್ಫಿಟ್ನ ಹಾಕೊಂಡು ಹೋಗ್ತಾ ಇದ್ದೀನಿ. ಯಾ, ಚೆನ್ನಾಗಿ ಕಾಣಿಸ್ತಿದ್ಯಾ ಈ ಒಂದು ಔಟ್ಫಿಟ್? ಫಸ್ಟ್ ಅಲ್ಲಿ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾ ಇದ್ದೀನಿ, ಸೆಟಾಫಿಲ್ ಅವ್ರದ್ದು. ಅದಾದಮೇಲೆ ನೆಕ್ಸ್ಟ್ ಸನ್ಸ್ಕ್ರೀನ್, ಅದಾದಮೇಲೆ next primer, concealer, compact powder.
ಹೈಲೈಟರ್ ಒಡೆದೋಗಿದೆ, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡಾರ್ಕ್ ಸರ್ಕಲ್ ಕೆಳಗಡೆ ಹಾಕ್ತಾ ಇದ್ದೀನಿ, ಅದು ಕಾಣಿಸ್ಬಾರ್ದು ಅಂತ ಹೇಳಿ. ಅದಾದ್ಮೇಲೆ eye shadow palette, eyebrow filling ಮತ್ತು ಕಾಜಲ್, ಮಸ್ಕಾರ, ನನ್ನ ಫೇವ್ರೆಟ್ ಬ್ಲಷ್, ಲಿಪ್ಸ್ಟಿಕ್ ಮತ್ತೆ lip liner. Yes, here is the final.
ತಗೋ ಮೊಬೈಲು, ನಿಮ್ಮಪ್ಪನಿಗೆ ಫೋನ್ ಮಾಡಿ ನಿನ್ನ ಕಿಡ್ನಾಪ್ ಮಾಡಿದ್ದೀನಿ ಅಂತ ಹೇಳು. ನಮ್ಮಪ್ಪ ನಂಬರ್ ಗೊತ್ತಿಲ್ಲ ನಂಗೆ. ಮತ್ ನಿಮ್ಮ ಅಮ್ಮಂಗ್ ಮಾಡು, ನಮ್ಮ ಅಮ್ಮ ಹತ್ರ ಮೊಬೈಲೇ ಇಲ್ಲ. ಮತ್ ನಿನ್ ಮೊಬೈಲ್ಗೆ ಮಾಡು. ನನ್ ಮೊಬೈಲ್ ಎಲ್ಲಿದೆ? ನಾನು ನಮ್ಮ ಅಮ್ಮನ ಮೊಬೈಲೇ ಯೂಸ್ ಮಾಡೋದು. ಮತ್ತೆ ನೀನ್ ಹೇಳ್ದಲ್ಲ ನಿಮ್ಮ ಅಮ್ಮ ಹತ್ರ ಮೊಬೈಲೇ ಇಲ್ಲ ಅಂತ. ಇಲ್ಲ, ನಮ್ಮಮ್ಮನು ನಮ್ಮ ಅಪ್ಪನ ಮೊಬೈಲೇ ಯೂಸ್ ಮಾಡೋದು. ನೀನ್ ಅಕ್ಕಂದು ಇನ್ನೊಂದ್ ಕೆಲಸ ಮಾಡೋ, ನಿಮ್ ಮನೆಗೆ ಹೊರಟು ನೀನು. ನನಗೆ ನಮ್ಮ ಮನೆಗೆ ಹೋಗೋ ದಾರಿ ಮರ್ತೋಗಿದೆ. ಅಯ್ಯ ನಿನ್ನ ನಾ ಬಿಟ್ಬಿಡ, ನನ್ನ ಕೈ ಅನ್ಕೊಂಡು ನಾನು ದಮ್ಮನ್ ಇಟ್ಕೊಂಡಿದ್ದೆ. ನಾ ಬಿಟ್ಬಿಡೋಣ ಬಿಟ್ಬಿಡೋಣ ಪ್ಲೀಸ್ ಅಣ್ಣ.
जो अपना नहीं उस पर हक क्या जताना, और जो तकलीफ ना समझे उसे दर्द क्या बताना।
ಹೌಲ ಹೌಲ ಘರನೆ ಘರ ಘರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ.
This is the end.